Bhairava ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಈ ನಿಮ್ಮ ಅದ್ವಿಕ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನ ಭಕ್ತಿಪೂರ್ವಕವಾದ ವಿಶೇಷ ವರದಿಯೊಂದನ್ನು ನಿಮಗಾಗಿ ತಂದಿದ್ದೇವೆ. ಇಬ್ಬರು ರಾಕ್ಷಸರನ್ನು ವಧಿಸಿ ಭಕ್ತರನ್ನ ರಕ್ಷಿಸುವುದಕ್ಕೋಸ್ಕರವೇ ಸೃಷ್ಟಿಯಾದ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ತೋಟಗಂಟಿ ಗ್ರಾಮದ ಶ್ರೀ ಮೈಲಾರ ಲಿಂಗೇಶ್ವರ ಪುಣ್ಯಕ್ಷೇತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಮಾರ್ತಾಂಡ ಪುರಾಣದಲ್ಲಿ ಉಲ್ಲೇಖವಿರುವಂತೆ ಕೃತಕ ಯುಗದಲ್ಲಿ ಏಳು ಧರ್ಮ ಪುತ್ರ ಋಷಿಗಳ ಮಣಿಚೂರ್ ಎಂಬ ಪರ್ವತದ ಮೇಲೆ ಜಪ ತಪ ಯಜ್ಞಾದಿಗಳನ್ನ ಮಾಡುತ್ತಿದ್ದ ಋಷಿಮುನಿಗಳಿಗೆ ಹಾಗೂ ಆ ಭಾಗದ ಜನರಿಗೆ ಪ್ರತಿದಿನ ಮೈಲಾರದ ಮಲ್ಲಾಸುರ ಮತ್ತು ದೇವರಗುಡ್ಡದ ಮಣಿಕಾಸುರ ಎಂಬ ಇಬ್ಬರು ರಾಕ್ಷಸರು ಪ್ರತಿದಿನ ಎಲ್ಲರಿಗೂ ನಾನಾ ರೀತಿಯ ತೊಂದರೆ ಕೊಡುತ್ತಿದ್ರು. ಆಗ ಋಷಿಮುನಿಗಳು ಈ ರಾಕ್ಷಸರ ಸಂಹಾರಕ್ಕೋಸ್ಕರ ಶಿವನ ಕುರಿತು ಅಘೋರ ತಪಸ್ಸು ಮಾಡುತ್ತಾರೆ. ಆಗ ಶಿವನು ಈ ಋಷಿಮುನಿಗಳ ಅಪೇಕ್ಷೆಯಂತೆ ಶಿವನು ಭೂಲೋಕದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರನಾಗಿ ಜನ್ಮ ತಾಳುತ್ತಾನೆ. ಪಾರ್ವತಿ ದೇವಿಯು ಗಂಗಿಮಾಳಮ್ಮನ ರೂಪ ತಾಳಿ ಭರತಖಂಡದಲ್ಲಿ ನೆಲೆಸುತ್ತಾರೆ. ಇವರನ್ನು ಮಹಾರಾಷ್ಟ್ರದಲ್ಲಿ ಕಂಡೊಬ್ಬನಾಗಿ ಮತ್ತು ಆಂಧ್ರ ಪ್ರದೇಶದಲ್ಲಿ ಮಲ್ಲಣ್ಣನಾಗಿ, ಕರ್ನಾಟಕದ ವಿಜಯನಗರ ಜಿಲ್ಲೆಯ ಮೈಲಾರದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರನಾಗಿ ಹಾಗೂ ಹಾವೇರಿ ಜಿಲ್ಲೆ ದೇವರಗುಡ್ಡದಲ್ಲಿ ಶ್ರೀ ಗುಡ್ಡದೊಡೆಯನಾಗಿ ಮತ್ತು ತೋಟಗಂಟೆ ಗ್ರಾಮದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರನಾಗಿ ಅವತಾರ ತಾಳುತ್ತಾನೆ. ಈ ಮೈಲಾರ ಲಿಂಗೇಶ್ವರನಿಗೆ ಇನ್ನೊಂದು ಹೆಸರು ಶ್ರೀ ಮಾಲತೇಶ ಎಂದು ಕರೆಯುತ್ತಾರೆ. ಶಿವನು ಶ್ರೀ ಮೈಲಾರ ಲಿಂಗೇಶ್ವರನಾಗಿ ಜನ್ಮ ತಾಳಿದ್ದ ಮೇಲೆ ಮುಳಾಸುರ ಮತ್ತು ಮಣಿಕಾಸುರ ಎಂಬ ಇಬ್ಬರು ರಾಕ್ಷಸರನ್ನ ವಧಿಸಿ ಅವರ ಕರುಳನ್ನು ತಲೆ ಮೇಲೆ ಪಟಕದಂತೆ ಧರಿಸಿ, ಅವರ ಚರ್ಮವನ್ನು ವಸ್ತ್ರವನ್ನಾಗಿ ಧರಿಸಿ, ಹಲ್ಲುಗಳನ್ನ ಕರುಳಿಗೆ ಹಾರವನ್ನ ಹಾಕಿಕೊಂಡನಂತೆ. ಹೀಗೆ ಮೂರು ಪುಣ್ಯಕ್ಷೇತ್ರದಲ್ಲಿ ನೆಲೆಸಿದ್ದಾನೆ. ತೋಟಗಂಟೆ ಗ್ರಾಮದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರ ದೇವಸ್ಥಾನ ಸುಮಾರು ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದು ಎಂದು ಹಲವು ಕುರುಹುಗಳು ಇರುವುದನ್ನು ನೋಡಿದ್ದ ಹಿರಿಯರು ಹೇಳುತ್ತಾರೆ. ಅದು ಅಲ್ಲದೆ ಈ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಸೇರಿರುತ್ತದೆ. ಈ ದೇವಾಲಯದ ವಿಶೇಷತೆ ಏನು ಅಂದ್ರೆ, ಪ್ರತಿ ವರ್ಷ ಭೂಮಿ ಹುಣ್ಣಿಮೆಯ ಮರುದಿನದಂದು ಅದ್ಭುತವಾದ ಜಾತ್ರೆ ನಡೆಯುತ್ತಿದೆ. ಅಲ್ಲದೆ ಜಾತ್ರೆಯ ನಿಮಿತ್ತ ಪಲ್ಲಕ್ಕಿ ಉತ್ಸವ ಮತ್ತು ಸರಪಳಿ ಹರಿಯುವ ಕಾರ್ಯಕ್ರಮವಿರುತ್ತದೆ. ಆದರೆ ಸರಪಳಿ ಹರಿಯುವ ಮುಂಚೆ ಸುಮಾರು ಮೂರು ಕಿಲೋಮೀಟರ್ ದೂರವಿರುವ ಪಕ್ಕದ ಕಡೂರು ಗ್ರಾಮದಿಂದ ಹರಿಜನರು ಮನೆಯಿಂದ ಪ್ರಸಾದ ರೂಪದಲ್ಲಿ ಎಡೆ ತಂದು ಶ್ರೀ ಮೈಲಾರ ಲಿಂಗೇಶ್ವರರಿಗೆ ನೈವೇದ್ಯವಾದ ಮೇಲೆ ಈ ದೇವಸ್ಥಾನದ ಆವರಣದಲ್ಲಿ ಕಲ್ಲಿನ ಕಂಬಕ್ಕೆ ಕಟ್ಟಿದ ಕಬ್ಬಿಣದ ಸರಪಣಿಯು ಹರಿದು ತುಂಡು ತುಂಡಾಗುವುದು ತುಂಬಾ ವಿಶೇಷತೆಯಾಗಿರುತ್ತದೆ. ಈ ಕ್ಷೇತ್ರಕ್ಕೆ ಬರುವ ಭಕ್ತರು ಅನೇಕ ರೀತಿಯ ಒಳಿತನ್ನ ಕಂಡಿದ್ದಾರೆ ಮತ್ತು ದೇವಸ್ಥಾನದ ಅಭಿವೃದ್ಧಿಗೆ ಅನುದಾನವನ್ನು ಯಾವ ರಾಜಕಾರಣಿಗಳು ಅಥವಾ ಜನಪ್ರತಿನಿಧಿಗಳು ಬಿಡುಗಡೆ ಮಾಡುವುದಿಲ್ಲ. ಒಂದು ವೇಳೆ ಸರ್ಕಾರದಿಂದ ಈ ದೇವಸ್ಥಾನದ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗಿದ್ದರೆ ದೇವಸ್ಥಾನದ ನೂತನ ಕಟ್ಟಡ ಹಾಗೂ ಸಭಾಭವನ, ಗಾರ್ಡನ್ ಮತ್ತು ಕಾಂಪೌಂಡ್ ಗೋಡೆ ನಿರ್ಮಾಣ ಮಾಡಬಹುದಿತ್ತು. ಮತ್ತು ದೇವಸ್ಥಾನದ ಪಕ್ಕದಲ್ಲಿ ಇರುವ ಕುಮದ್ವತಿ ನದಿಗೆ ರಟ್ಟಿಹಳ್ಳಿ ಪಟ್ಟಣದ ಪ್ರತಿಯೊಂದು ಏರಿಯಾದ ಒಳಚರಂಡಿ ನೀರು ಬಿಡುವುದರಿಂದ ಈ ನದಿ ನೀರು ಮಲಿನವಾಗಿದೆ. ಇದರಿಂದ ನಮ್ಮ ಗ್ರಾಮದ ಜನರಿಗೆ ಅನೇಕ ರೀತಿಯ ಕಾಯಿಲೆಗಳು ಬರುತ್ತವೆ. ಇದರ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಗೂ ತಿಳಿಸಿದ್ರೂ ಏನೂ ಪ್ರಯೋಜನವಾಗಿಲ್ಲ. ಮತ್ತು ಈ ಕ್ಷೇತ್ರಕ್ಕೆ ಬರುವ ಪ್ರತಿಯೊಂದು ಭಕ್ತರು ತಮ್ಮ ತನು ಮನಧನದಿಂದ ಅನೇಕ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ ಎಂದು ಶ್ರೀ ಮೈಲಾರ ಲಿಂಗೇಶ್ವರ ದೇವಸ್ಥಾನದಿಂದ ಅನೇಕ ರೀತಿಯ ಒಳಿತನ್ನ ಕಂಡಂತಹ ಭಕ್ತರಾದ ನಾಗನಗೌಡ, ಶಿವನ್ನಗೌಡ ಪಾಟೀಲ್ ಮತ್ತು ಸ್ಥಳೀಯ ಹಿರಿಯರು ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಭೈರವ ನ್ಯೂಸ್ನೊಂದಿಗೆ ಹೀಗೆ ಹಂಚಿಕೊಂಡಿದ್ದಾರೆ.
ನ್ಯೂಸ್ ವೀಕ್ಷಕರಿಗೆ, ಇಂದು ಹಾವೇರಿ ಜಿಲ್ಲೆ ತೋಟಗಂಟಿ ಗ್ರಾಮದಲ್ಲಿ ನಾವಿದ್ದೇವೆ. ಇಲ್ಲಿ ಮೈರೋಳ ಮೈಲಾರಲಿಂಗೇಶ್ವರ ದೇವಸ್ಥಾನ ಪುರಾತನ ಕಾಲದ್ದಿದೆ. ಈ ದೇವರ ವಿಶಿಷ್ಟ ಏನು ಬಹಳಷ್ಟು ಪವಾಡ ಇಲ್ಲಿ ನಡೀತಾ ಇದೆ ಅಂತಾರೆ. ಅದನ್ನೇ ಈ ಗ್ರಾಮಸ್ಥರಾದ ನಮ್ಮ ನಾಗಂಗೌಡ್ರ ಪಾಟೀಲ್ ಅಂತ ಹೇಳಿ ನಮ್ಮ ಜೊತೆಗಿದ್ದಾರೆ. ಸರ್, ಇಲ್ಲಿ ಈ ದೇವಸ್ಥಾನ ಬಗ್ಗೆ ವಿಶೇಷ ಏನೇನು ನಡೀತಾ ಇದೆ ಏನು ಅಂತ ಹೇಳಿ.
ಇದು ದೇವಸ್ಥಾನ ಬಗ್ಗೆ ಅಂದ್ರೆ ಹಿಂದಿನ ಕಾಲ ನೂರಾ ನೂರು ತಲೆ ಮ್ಯಾಗ ಆದಂಥ ದೇವಸ್ಥಾನ ಇದು. ಇನ್ನು ಪುರಾತನ ಕಾಲದಿಂದ ಹುಟ್ಟಿ ಬಂದಂಥ ದೇವಸ್ಥಾನ. ಹಿಂದ ಹಿಂದ ಎಷ್ಟು ತಲೆಮಾರಿದ ದೇವಸ್ಥಾನ ನಮಗೆ ಗೊತ್ತಿಲ್ಲ. ಈಗ ಏನಪ್ಪ ಅಂದ್ರೆ ಈ ಭಕ್ತರು ಈಗ ಬಂದಂಥ ಭಕ್ತರು ಎಲ್ಲರೂ ಪವಾಡ ಅಂತ ಬಂದಿದ್ದಾರೆ. ಈಗ ಮುಂದಿನ ಕಾರ್ಯಕ್ರಮಕ್ಕೆ ಏನಂದ್ರೆ ಈಗ ಸರಪಳಿ ಪವಾಡ ಮತ್ತು ಬಳಲಂಬಳಿ ಇದು ಬಿಲ್ಲು ಬಾಣದ್ದು ಅವೆಲ್ಲ ಪವಾಡಗಳು ನಡೀತಿರ್ತವು. ಈ ಸ್ವಾಮಿಯ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ದೊಡ್ಡ ಅದ್ಭುತವಾದ. ಇವತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದರು ಇವತ್ತೊಬ್ರು ಕಾಲಿಲ್ಲ, ಕಾಲು ಇದ್ದಿಲ್ಲ, ಆ ಮನುಷ್ಯ ರಾಟಿ ಹೊಲಿತಿದ್ರಿ ಪಾಪ. ಅವನು ಬಂದು ಎಲ್ಲ ಹಾಸ್ಪಿಟ್ಲಿಗೆ ಎಲ್ಲ ತೋರ್ಸ್ಕೊಂಡ್ ಬಂದ, ಆರಾಮಾಗ್ಲಿಲ್ಲ, ಯಾವುದು ಆರಾಮಾಗ್ಲಿಲ್ಲ. ನಾನು ಇಲ್ಲೇ ಒಪ್ಪತ್ತು ಮಾಡಿ ಆ ಸ್ವಾಮಿದು ಒಂದು ತಗೊಂತೀನಿ, ನಾನು ಒಂದು ಇದು ಮಾಡ್ತೀನಿ, ಸೇವೆ ಮಾಡ್ತೀನಿ ಅಂತಂದು ಒಂದು ಮೂರು ತಿಂಗಳಲ್ಲಿ ಆಯ್ಕೆವಾಗಿ ಹೋದ ಆ ಭಕ್ತ. ಇನ್ನೂ ಅದಾನ್ರಿ, ಬಂದು ಅವ್ರು ಬಂದು ದೇವಸ್ಥಾನಕ್ಕೆ ಅವ್ರ ಗಂಡ ಹೆಂಡತಿ ಬಂದು ಹಣಕೆ ಮಾಡ್ಸ್ಕೊಂಡು ಹೋಗ್ತಾರೆ. ಅವನು ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಮೂರು ತಿಂಗಳಿದ್ಮೇಲೆ ಅವನ ಕಾಲು ಗುಣ ಇಲ್ಲ ನೋಡ್ರಿ, ನಿಮ್ಗೆ ಎದ್ದು ಹಿಂಗೆ ನಿಂದ್ರಕ್ಕೆ ಬರ್ತದಿಲ್ಲ, ಹಾ ಹಿಂಗೆ ಚೌಕಂತ ಅಡ್ಡಾಡಾರ. ಅಂತ ಮನುಷ್ಯ ಬಂದು ಇವತ್ತು ಆ ಸ್ವಾಮಿಯ ಮುಂದೆ ಒಂದು ಅದ್ಭುತವಾಗಿ ದೇವತಾನ ದೇವತೆ ತುಂಬಿದ್ರು ಅಡ್ಡಿಲ್ರಿ ಆ ಮನುಷ್ಯನಲ್ಲಿ, ಆರಾಮಾಗಿದ್ದಾನೆ. ಇವತ್ತು ಬಂದು ಅವರು ಅಣ್ಕಾಯಿ ಮಾಡ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನು ವಿಶಿಷ್ಟ ಏನಪ್ಪ ಅಂದ್ರೆ ಇಲ್ಲಿ ಸಾವಿರಾರು ಭಕ್ತರುಗಳು ಬರ್ತಾ ಇರ್ತಾರೆ. ಈಗ ಶಿಕಾರಿಪುರ ಈ ಕಡೆ ಎಲ್ಲ ಬರ್ತಾ ಇರ್ತಾರೆ. ಭಕ್ತರುಗಳು ದೂರ ಆಗುತ್ತೆ ಮೈಲಾರ ದೇವ್ರಗುಡ್ಡ ಅಂದು ಇದೇ ಒಂದು ನಮ್ಮ ದೇವರು ಅಂತಂದು ಪುರಾತನ ಕಾಲದಿಂದ ಹುಟ್ಟಿದಂಥ ಬಂದಂಥ ದೇವಸ್ಥಾನ ರೀ. ಫಸ್ಟ್ ಪ್ರಿಫರೆನ್ಸ್ ಇದೆ. ಬಂದಾದ್ಮೇಲೆ ಅವರೆಲ್ಲ ಉಳ್ಕೊಂಡು ಹೋಗ್ತಾರೆ ಭಕ್ತರು. ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ, ಚೆನ್ನಾಗಿದೆ. ಆದರೆ ಕೆಲವೊಂದು ಇನ್ನೊಂದು ವ್ಯವಸ್ಥೆಗಳು ಸರಿ ಇಲ್ಲ. ಅಂದ್ರೆ ಏನಂದ್ರೆ ನಮಗೆ ಗೌರ್ಮೆಂಟ್ ಯಾವುದೇ ಈ ದೇವಸ್ಥಾನಕ್ಕೆ ಗೋ ಗೋರ್ ಗೋರ್ಮೆಂಟು ಯಾವತ್ತೂ ಇದಕ್ಕೆ ಅನುದಾನ ಕೊಟ್ಟಿಲ್ಲ ಈ ದೇವಸ್ಥಾನಕ್ಕೆ.
ರಾತ್ರಿ ಅಷ್ಟೇ ಕಟ್ಟಾರ ನೋಡ್ರಿ, ಜಕ್ಣ ಜಕ್ಣ
ಒಂದು ದೊಡ್ಡ ದೇವಸ್ಥಾನ, ಇನ್ನು ಯಾವುದೋ ದೇವಸ್ಥಾನಕ್ಕಾದ್ರೂ ಸಣ್ಣ ಸಣ್ಣ ಈಗ ಹುಟ್ಟಿದಂಥ ದೇವಸ್ಥಾನಗಳಿಗೆ ಅನುದಾನ ಮಾಡಿದ್ದಾರೆ. ಆದ್ರೆ ಈ ಮೈಲಾರಲಿಂಗೇಶ್ವರ ದೊಡ್ಡ ಹುಟ್ಟಿದ್ದ ದೇವಸ್ಥಾನ ಇದು, ಪುರಾತನ ಕಾಲದಲ್ಲಿ ದೇ ಹುಟ್ಟಿದಂಥ ದೇವಸ್ಥಾನ ಇದು. ಅದಕ್ಕೆ ಅನುದಾನ ಯಾವುದೂ ಮೀಸಲಾತಿ ಮಾಡಿಲ್ಲ. ಆದರೆ ಎಲ್ಲ ಭಕ್ತರನ್ನೇ ಕೊಟ್ಟು, ದೊಡ್ಡ ದೊಡ್ಡ ಇದು ಇದ್ದವ್ರು ಕೊಟ್ಟು, ಅಲ್ಪ ಸ್ವಲ್ಪ ಕಾಣಿಕೆ ಕೊಟ್ಟು ಕಾಂಪೌಂಡ್ ಆಯಿತು, ಈ ಇದು ಸ ಭವನ, ಸಮುದಾಯ ಭವನ ಆಯ್ತು, ದೇವಸ್ಥಾನ ಆಯ್ತು, ಎಲ್ಲರೂ ಅವರೇ ಭಕ್ತರಲ್ಲಿ ನಿಂತ್ಕೊಂಡು ಇದಕ್ಕೆ ಮಾಡಕ್ಕೆ ಮಾಡಿದ್ದಾರೆ. ಅದಕ್ಕೆ ಇನ್ನು ಮುಂದೆ ಯಾವುದಾದ್ರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಸಮುದಾಯ ಭವನ ಆಯ್ತು, ಭಕ್ತರು ಬಂದಾಗ ಉಳ್ಕೊಂತ ವ್ಯವಸ್ಥಿತಿ ರೂಮ್ಗಳು ಬೇಕಲ್ಲ, ರೂಮ್ ಇಲ್ಲ, ಆಮೇಲೆ ಮುಂದ್ಗಡೆ ಆಮೇಲೆ ಶೌಚಾಲಯ ಇಲ್ಲ. ಅದಕ್ಕೊಂದು ಸಿಸ್ಟಮೆಟಿಕ್ ಮಾಡ್ಬೇಕಂತಂದು ಒಂದು ಅವಕಾಶ ಮಾಡಿದ್ದೇವೆ. ಆ ದೇವರು ಭಗವಂತ ಅವನ ಮಾಡ್ಸೋಣಕತ್ತಾನ ಭಕ್ತರ ಕಡೆಯಿಂದ. ಅದಕ್ಕೆ ನಾವೀಗ ಹೇಳೋದೇನಪ್ಪ ಅಂದ್ರೆ, ಗೌರ್ಮೆಂಟ್ ಏನಾರ ಒಂದು ಕೋಟಿ ರೂಪಾಯಿ, ನಾವೊಂದು ಕೋಟಿ ರೂಪಾಯಿ ಅನುದಾನಕ್ಕೆ ಮಾಡಿದ್ವಿ, ಇನ್ನೂ ಮಂಜೂರಾತಿ ಆಗಿಲ್ಲ, ನಾವು ಹೋಗಿಲ್ಲ, ಕೇಳಿಲ್ಲ, ಅವ್ರು ಬಂದಿಲ್ಲ.
ತೇರು ಜಾತ್ರೆ ಅದು ಎಲ್ಲ ನಡೀತದೆ, ಸರಪಣಿ ಪವಾಡ ಜೋರು ಆಕತಿ. ಆದರೆ ಏನು ಗೌರ್ಮೆಂಟಿಂದ ಏನು ನಮಗೆ ಸೌಲಭ್ಯ ಏನು ಸಿಗಂಗಿಲ್ಲ.
ಯಾಕೆ
ಇದ್ಕಿದ್ದಂಗೆ ಊರನ್ನಾರ ನಾವು ಮಾ ಹಾಕಿ ಪಟ್ಟಿ ಗಿಟ್ಟಿ ಹಾಕ್ಯಂಡು ಮಾಡ್ಕ್ಯಂತ ಭಕ್ತರು ಎಲ್ಲರೂ ಸೇರ್ಕ್ಯಂಡು. ಈಗ ಯಾದಷ್ಟು ಮಟ್ಟಿಗೆ ನೀವೇನಾರ ದೇವಸ್ಥಾನಕ್ಕೆ ಅಭಿವೃದ್ಧಿ ಮಾಡಿದ್ರೆ ಭಾರಿ ಒಳ್ಳೆಯದು. ಮಾಡೋಕ್ಕೆ ಬೇಕು ನೀವು ಏನಿದ್ರು. ಈಗ ವರ್ಷ ವರ್ಷಕ್ಕಿಂತ ಹೆಚ್ಚಿಗೆ ಜನ ಸೇರ್ತತ್ರಿ ಈಗ.
ಸರ್ಕಾರದ ಬಗ್ಗೆ ಗಮನಕ್ಕೆ ಏನಾರ ತಂದಿದ್ರ ಇದು?
ಇಲ್ಲಿ ಕೊಟ್ಟವ್ರಿ, ಅರ್ಜಿ ಕೊಟ್ಟೇವಿ.
ಇಲ್ಲಿ ಸುಮಾರು ಎಷ್ಟು ವರ್ಷದಿಂದ ಪವಾಡ ನಡೀತಾ ಇದೆ ದೇವ್ರ ದೇವ್ರ ಬಗ್ಗೆ?
ಸುಮಾರು ವರ್ಷದಿಂದ ಪವಾಡ ನಡೀತಾ ಐತ್ರಿ. ಸುಮಾರು ವರ್ಷದಿಂದ ಸಣ್ಣ ನಾವು ಹತ್ತು ವರ್ಷ ಸಣ್ಣವ್ರು ಇದ್ದಕ್ಕಿಲಿಗಿನ್ನೂ ಪವಾಡ ಸಣ್ಣ ಪವಾಡ ನಡೀತಾ ಐತ್ರಿ. ಕಂಟಿನ್ಯೂ ಪ್ರತಿ ವರ್ಷನೂ ಮಾಡ್ಕೊಂತ ಹೊಕ್ಕವಿ. ಅಂದ್ರೆ ಕಡರು ಬರೋ ಹೊತ್ತು ಕಡೋರವ್ರು ಬರುವ ಹೊರ್ಲು ಬರ್ತಂಕನು ನಾವು ಏನು ಕಾರ್ಯಕ್ರಮ ಇಲ್ಲಿ ಹಂಬಂಗಿಲ್ಲ.
ಯಾವಾಗ ಬರ್ತಾರೆ ಅವರು?
ಅವರು ಬ ಹತ್ತು ಗಂಟೆ ಸುಮಾರು ಬರ್ತಾರೆ. ಹತ್ತು ಗಂಟೆ ಸುಮಾರು ಬಂದ್ರೆ ಹನ್ನೆರಡು ಗಂಟೆ ಒಳಗೆ ಇಲ್ಲ ನಾವೆಲ್ಲ ಅಣಿ ಮಾಡ್ಕೊಂತೀವಿ. ಅವ್ರು ಬಂದ ಮೇಲೆ ಏನಾದ್ರು ಸಳಪಿ ಪವಾಡ ಮಾಡ್ತೇವೆ.
ನೀವು ಏನೇನೋ ಒಳಿತುಕೊಂಡಿರಿ ಇಲ್ಲಿ ದೇವಸ್ಥಾನದಲ್ಲಿ?
ದೇವಸ್ಥಾನದಾಗ ಅಭಿಷೇಕ ಆವತ್ತು, ಆಮೇಲೆ ಕ ಪಾಲ್ಕಿ ದೇವ್ರ ಹೊಳಿ ಪೂಜೆ ಅವನ್ನೆಲ್ಲ ಮಾಡ್ತೇವೆ. ರಥ ಹೂವಿನ ತೇರು ಮಾಡ್ತೇವೆ, ದೊಡ್ಡ ತೇರು ಮಾಡ್ತೇವೆ. ಆಮೇಲೆ ಬನ್ನಿ ಮುಡಿತೇವೆ ಒಟ್ಟು. ಆಮೇಲೆ ಊರಾಗ ಹೋಗಿ ಎಲ್ಲರನ್ನು ಜನ ಕರ್ಕೊಂಬಂದು ಆರತಿ ಬಟ್ಲ ಅವು ಹಿಡ್ಕೊಂಡು ಬ ಅವ್ರನ್ನ ಹೊಣ್ಸ್ಕೊಂಬರ್ತೇವೆ.
ಈ ಸ್ಥಳೀಯದ ಮೈಲಾರ ಲಿಂಗೇಶ್ವರ ಭಕ್ತರಾದ ನಾಗನಗೌಡ ಪಾಟೀಲ್ ಹೇಳಿದ್ರ ಪ್ರಕಾರ ಈಗ ನಾಯಕನಹಟ್ಟಿಯಲ್ಲಿ ಒಂದು ಹರಿಜನರ ಮನೆತನದಿಂದ ಒಂದು ಹಸು ಏನೋ ಹೊತ್ತು ತೇರು ಎಳೆ ಮುಂದೆ ಕರು ಹಾಕಿದಾಗ ಅದು ಒಂದು ಫಸ್ಟಿಂದ ಗೀ ಬನ್ನ ಏನು ಪ್ರಸಾದವಾಗಿ ಹೋದ ಮೇಲೆ ಆ ತೇರು ಮುಂದೆ ಹೋಗ್ತಾ ಇದೆ ಅಂತ ಹೇಳಿದರು. ಹೇಳ್ತಾ ಇದ್ದಂತ ಅದು ವಾಡಿಕೆಯಾಗಿ ಬಂದಿದೆ ಅಲ್ಲಿ. ಅದೇ ರೀತಿ ಇಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲಿ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಇರುವಂಥ ಒಂದು ಕಡೂರು ಗ್ರಾಮದಲ್ಲಿ ಅಲ್ಲಿ ಹರಿಜನರ ಮನೆತನದವರು ಆವತ್ತು ಇವರು ಹೇಳಿದಂಥ ಭೂಮಿ ಉಣಿ ಅಲ್ರಿ, ಭೂಮಿ ಉಣಿ ದಿನ ಇಲ್ಲಿ ಸರಪಳಿ ಹರಿಯೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಏನು ಮೈಲಾರ ಲಿಂಗಾಯತರೆಲ್ಲ ಒಂದು ಆಚರಣೆ ಮಾಡ್ತಾರಲ್ಲ, ಅದೇ ಟೈಪು ಇಲ್ಲಿ ಕಾರ್ಣಿಕ ಏನು ಆಗೋದಿಲ್ಲ, ಅದು ಚರ್ ಸರಪಣಿ ಹರಿಯೋ ಒಂದು ಕಾಯಕ ಮಾಡ್ಕೊಂಡು ಬಂದಿದ್ದಾರೆ. ಅವತ್ತು ಅವರು ಹರಿಜನರ ಮನೆಯಿಂದ ಎಡಿ ಬಂದಾದ ಮೇಲೆ ಇಲ್ಲಿ ಸರಪಣಿ ಹರಿತದೆ, ಗೋರಪುರದಿಂದ ಸರಪಣಿ ಹರಿತದೆ ಅಂತ ಹೇಳ್ತಾ ಇದ್ದಾರೆ. ಸರ್, ಅದ್ರ ಬಗ್ಗೆ ಅವು ಅವ್ರ ಮನೆಯದ್ ಬಿಟ್ಟು ಬೇರೆ ಯಾರು ತರಿಸಿ ನೋಡಿದ್ರೆ ಅವಾಗೆಲ್ಲ?
ಇಲ್ರಿ, ಅವರೇ ಸುಮಾರು ಎಷ್ಟೋ ವರ್ಷದಿಂದನ ಹಿರಿಯರ ಯಜಮಾನ್ರ ಕಾಲದಿಂದನ ಹಿಡಿದು ಆ ಕಡೂರು ಗ್ರಾಮದ ಹರಿಜನರ ಕುಟುಂಬಸ್ಥರು ಬಂದ ಮೇಲೇನೆ ಈ ಸರಪಳಿಯ ಪವಾಡ ಆಗ್ಬೋದು. ಅವ್ರು ಬಿಟ್ಟರೆ ಮತ್ತೆ ಯಾರು ಬಂದರೂ ಯಾವುದೂ ಆಗೋದಲ್ರಿ. ಅವ್ರು ಬಂದ ಮೇಲೇನೆ ಸರಪಳಿ ಪವಾಡನ.
ಐತೆ ಏನೇನು ಕಂಡೀರ?
ಈಗ ಏನು ಇದು ಗುಡದೇ ರೀ ಮೈಲಾರಲಿಂಗಪ್ಪ. ಇಲ್ಲಿ ಭಕ್ತರು ಭಾಳ ಐತ್ರಿ. ಇದೇನು ಸೌ ಸೌಕರ್ಯ ಇಲ್ಲ ಇದಕ್ಕೆ. ಎಲ್ಲ ದೇವ್ರ ಗುಡ್ಡ ಮೈಲಾರಕ್ಕೆ ಹೋಗ್ತಾರೆ. ಇಲ್ಲಿ ಪವಿತ್ರವಾದ ಸ್ಥಳ ರೀ ಇದು. ಇಲ್ಲಿ ನದಿ ಐತ್ರಿ, ಇದು ಕುಮದ್ವತಿ ನದಿ, ಅಗ್ದಿ ಪೇ ಇದ್ರ ಇದು ಶ್ರೇಷ್ಠವಾದ. ಇತ್ತಿತ್ತಲಾಗಿ ಆ ಕಡೆ ಹೋಗತ್ಬಿಟ್ರು. ಈ ಅಭಿವೃದ್ಧಿ ಆಗ್ಬೇಕ್ರಿ ಇದು. ಇದು ದೇವಸ್ಥಾನ ಅಭಿವೃದ್ಧಿ ಇಲ್ಲ. ಅಭಿವೃದ್ಧಿ ಇಲ್ಲದಕ್ಕೆ ಜನ ಆ ಕಡೆ ಹೊಂಟಾರ.
ಅಭಿವೃದ್ಧಿ ಇಲ್ಲದಕ್ಕೆ ಆ ಕಡೆ
ಅಗ್ದಿ ಪ ಇದ್ರ ದೇವ್ರು ಇದು. ಸರ್ಪಣಿ ಪವಾಡ ಆಗತಿ, ತೇರು ಆಗತಿ, ಒಳ್ಳೆ ಇದು ಐತ್ರಿ ಇದು. ಹಿಂಗಾಗಿ ಸರ್ಕಾರ ಸರ್ಕಾರದಿಂದ ಏನು ಸೌಲಭ್ಯನೇ ಆಗಿಲ್ಲ ರೀ. ಒಂದು ಅನುದಾನ ಬಂತು ಅಷ್ಟೇ ಇದು, ತಿರುಗಿ ಏನೇ ಆಗಿಲ್ಲ. ಗುಡಿ ಶಿಥಿಲಗೊಂಡತಿ. ಮೈಲಾರಲಿಂಗಪ್ಪನ ಗುಡಿ ಅಲ್ಲಿ ಅಲ್ಲೇ ಸೋರ್ತತಿ. ಅಲ್ಲಿ ಅದಕ್ಕೆ ಗಟ್ಟಿ ಆದ ಒಂದು ಇದು ಆಗ್ಬೇಕ್ರಿ, ಅದು ಆಗಿಲ್ಲ. ಗೌರ್ಮೆಂಟಿಂದ ಸ ಏನು ಅಲ್ಲಿ ಇಲ್ಲಿ ಮಾಡ್ತಾರೆ, ಇಲ್ಲಿ ನಮ್ಮಲ್ಲಿ ಏನು ಇದನ್ನೇ ಇಲ್ಲ, ಏನು ಮಾಡೇ ಇಲ್ಲ.
ಇಲ್ಲೇ ಇಲ್ಲ, ಏನು
ಇದು ಅಗ್ದಿ ಇದು ಆಗ್ಬೇಕ್ರಿ. ಇದು ಎಲ್ಲ ಇದರಿಂದ ಸರ್ಕಾರದಿಂದ ಒಂದು ಇದು ಆದ ಅನುದಾನ ಸಿಕ್ಕರೆ ಮಾಡೋಕೆ ಅನುಕೂಲ ಆಗತ್ತೆ ರೀ.
ಇವರಲ್ಲಿ ಇವರಲ್ಲಿ ಎಷ್ಟು ದೇವಸ್ಥ ದೇವಸ್ಥಾನಗಳಿವೆ?
ಇವರಲ್ಲಿ ಮ ಇದು ಐತಿ, ದುರ್ಗಮ್ಮ ಗುಡಿ ಒಂದು ಐತ್ರಿ, ಅದು ಉಡ್ಚಲಮ್ಮ, ರಣದಮ್ಮ, ಹೆಗ್ಗ ಹೆಗ್ಗಪ್ಪ ಅಂತ ಇಷ್ಟು ದೇವ್ರು ಅದು.
ದುರ್ಗಮ್ಮ, ಉಚ್ಚಲಮ್ಮ, ರಣದಮ್ಮ, ಹೆಗ್ಗಪ್ಪ.
ಇಷ್ಟು ದೇವರ ಅಭಿವೃದ್ಧಿಗೆ ಏನು ಸರ್ಕಾರದೇನು ಬಂದಿಲ್ವಾ?
ಏನಿಲ್ಲ, ಏನೇನು ಸೌಕರ್ಯ ಇಲ್ಲ.
ಇಲ್ಲ ಇಲ್ಲ
ಐತ್ರಿ ಜಾಗ ಪಗ ಎಲ್ಲ ಐತಿ.
ಇಲ್ಲ ಇಲ್ಲ.
ಒಂದು ಇದು ಒಂದು ಪವಿತ್ರವಾದ ಗಾರ್ಡನ್ ಮಾಡ್ಬೇಕು. ನಾವು ಊರೂರ ಪಟ್ಟಿ ಹಾಕ್ಯಂದು ಒಂದು ಕಂಪೌಂಡ್ ಮಾಡ್ಕೊಂಡ್ವಿ.
ಭಕ್ತರು ಕೊಟ್ಟು
ಹಿಂಗೆ ಒಂದು ಸ್ವಲ್ಪ ಅಭಿವೃದ್ಧಿ ಈಗೀಗ ನಾವು ಊರಾರ ಅಲ್ಲಿ ಊರಿಗೆ ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕಿ ಭಕ್ತರು ಕೊಟ್ಟದ್ದು. ಹಿಂಗಾಗಿ ಒಂದು ಸ್ವಲ್ಪ ಹಂಗಾಗಿ ಗಾರ್ಡನ್ ಅದು ಮಾಡ್ಬೇಕಂತ ಮಾಡೇವ್ರಿ.
ಆ ಗುಡಿಗಳಂತೂ ಏನು ಕಂಪೌಂಡ್ ಆಗ್ಬೇಕು ಸರ. ಕಂಪೌಂಡ್ ಆ ಗುಡಿಗಳಿಗೆಲ್ಲ ಬೈಲು ಎಲ್ಲ ದನ ಕರ ಅಲ್ಲೇ ನಿಂತಾವು.
ಹ್ಞೂ ಇಷ್ಟೆಲ್ಲ ಐತ್ರಿ, ಮಾಡ್ಬೇಕು ನೋಡ್ರಿ.
ಆಮೇಲೆ ಮದುವೆಗೆ ಸಮುದಾಯ ಭವನ ಬಡವರು ಬಗ್ಗರು ಮಾಡ್ಕೊಳಕ
ಸಮುದಾಯ ಸಮುದಾಯ ಐತ್ರಿ, ಇನ್ನೊಂದು ದೊಡ್ಡ ಸಮುದಾಯ ಹಾಕ್ರಿ. ಮದುವೆ ಮುಂಜೆ ಇಲ್ಲೇ ಮಾಡ್ಕೊಂಡು ಹೋಗಾರ್ರಿ, ಆದ್ರೆ ಇದು ಇಲ್ರಿ ಅಂತ.
ಬಡವರು ಬಗ್ಗರಿಗೆ ನೀರಿನ ವ್ಯವಸ್ಥೆ ಸರಿ ಇಲ್ಲ, ರೂಮ್ಗಳಿಲ್ಲ, ರೂಮ್ಸ್ ಇಲ್ಲ,
ಹ್ಞೂ ಈ ಮಗ್ಲಾಗ ಹೊಳಿ ಇದು ಹೋಗೈತ್ರಿ, ಎಲ್ಲ ಎಲ್ಲ ರಟ್ಟಳಿದು ಕೊಳಚಿ ಬಂದು ಅದಕ್ಕೆ ಇದು ಆಗ್ಬೇಕ್ರಿ, ಸಾಕು ಇದು ಆಗ್ಬೇಕು ಅದಕ್ಕೆ.
ಎಲ್ಲ ಕೊಳಚಿ ಬಗ್ಗೆ ನೋಡ್ರಿ, ಇದು ಮಾಡಿದ್ರೆ ಸರ್ಕಾರ ಕೊಟ್ರೆ ಭಾಳ ದೊಡ್ಡ ಅವಕಾಶ ಐತಿ.
ಇದು ಎಲ್ಲ ಸಾವಿರಾರಂಥ ಭಕ್ತರು ಬಂದಂಥವ್ರಿಗೆ ವ್ಯವಸ್ಥೆ ಸರಿ ಇಲ್ಲ, ರೂಮ್ಸ್ ಇಲ್ಲ, ಶೌಚಾಲಯ ಇಲ್ಲ. ಬಂದು ಮಣ್ಣಾಗ ಎದ್ದು ಮಕ್ಕಂದು ಎದ್ದು ಹೋಗ್ತಾರೆ. ಈಗ ಅವರ ಭಕ್ತರು ಭಕ್ತರ ದುಡ್ಡು ಕೂಡಿಸಿ ಇದನ್ನ ಕೂಡಿಟ್ಟು ಅವ್ರವ್ರ ಕಂಪೌಂಡ್ ಆಯಿತು, ಇಲ್ಲಿ ವಾಲ್ ಆಯಿತು, ಅವು ಏನೇನೋ ಅವ್ರಿಗೆ ಏನು ಬೇಕಾದ್ರು ಮಾಡ್ಕೊಂಡು ಮಾಡಿಸಿದಾರೆ. ಅದಕ್ಕೆ ನಾವು ಎಲ್ಲ ಮನವಿ ಕೊಟ್ವಿ, ಶಾಸಕರಿಗೆ ಹೇಳಿದ್ವಿ, ಮಿನಿಸ್ಟ್ರಿಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ, ಕೊಡೋಣ ಕೊಡೋಣ ಅಂದರು ಯಾವುದೋ ಇವತ್ತಿಗೂ ಇವತ್ತಿಗೂ ಅನುದಾನ ಇಲ್ಲ. ಅದಕ್ಕೆ ಮುಂದಿನ ನಾವು ಅನುದಾನ ತಗೋ ಮಾಡ್ಬೇಕು. ಒಂದು ಕೋಟಿ ರೂಪಾಯಿ ಎಸ್ಟಿಮೇಟ್ ಐತ್ರಿ ಇದು, ಒಂದು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿಸೈತಿ. ಸಮುದಾಯ ಭವನ ಇಲ್ರಿ, ಎಷ್ಟೋ ಮದುವೆ ಆಗ್ತಾವೆ, ಮದುವೆಯಲ್ಲಿ ಶಾಮಿಯಾನ ಕಟ್ಕೊಂಡು ಮದುವೆ ಆಗಿ ಹೋಗ್ತಾರೆ. ಅವ್ರಿಗೆ ಕುಡಿಯೋಕೆ ನೀರು ವ್ಯವಸ್ಥೆ ಸರಿ ಇಲ್ಲ, ಬೋರ್ ಇಲ್ಲ ದೇವಸ್ಥಾನ ಒಳಗೆ. ಅದಕ್ಕೆ ಮುಂದೆ ಹೆಂಗೆ ಮಾಡ್ಬೇಕು? ಈಗಂತ ಈಗ ಬಂದಂಥ ದೇವಸ್ಥಾನ ಹುಟ್ಟಿದಂಥ ದೇವಸ್ಥಾನ ಒಳಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತಾರೆ. ಇದು ಹುಟ್ಟಿದ ದೇವಸ್ಥಾನಕ್ಕೆ ಯಾರು ಅನುದಾನ ನೀಡ್ತಾ ಇಲ್ಲ. ಅದಕ್ಕೆ ನಾವು ಕ್ರಮ ತೊಗೊಂಡ್ವಿ, ಶಾಸಕರ ಬಗ್ಗೆ ಗಮನ ಕೊಟ್ವಿ, ಮಾಡ್ರಿ ಕೊಡಿಸ್ರಿ ಅಂತ ಹೇಳಿದ್ವಿ, ಮನವಿ ಮಾಡ್ಕೊಂಡೇವಿ. ಮುಂದೆ ಏನಾಗುತ್ತೆ ಅವ್ರಿಗೆ ಗೊತ್ತು, ಶಾಸಕರಿಗೆ.
ನಿಮ್ಮ ಗ್ರಾಮದಿಂದ ನೀವೆಲ್ಲ ಒಗ್ಗಟ್ಟಾಗಿ ಇದನ್ನ ಕೇಳ್ಬೋದಲ್ಲ ಗ್ರಾಮಸ್ಥರೆಲ್ಲ?
ಎಲ್ಲರೂ ಕೇಳಿದ್ವಿ, ಒಗ್ಗಟ್ಟಾಗಿ ಎಲ್ಲ ಕೇಳಿದ್ವಿ, ಎಲ್ಲರೂ ಒಗ್ಗಟ್ಟಾಗಿ ಅದೇ. ನಮ್ಮೂರಾಗ ಯಾರು ಜಾತಿ ಭೇದ ಯಾವುದು ಅನ್ನೋದಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ. ಅಂದ್ರೆ ಈ ಗುಡಿದೆಯ ದೊಡ್ಡವನ್ರಿ, ಯಾರು ಹೆಂಗೆ ಮಾಡ್ಬೇಕು ಹೆಂಗೆ ಬಿಡ್ಬೇಕು ಮಾಡ್ಸ್ಕೋಬೇಕು ಎಲ್ಲ ಅಳ್ಕಂತಾನ್ರಿ. ಅದಕ್ಕೆ ಈಗಿಂದ ಈಗ ಬರ್ತಾರ್ರಿ ರಾಜಕಾರಣಿಯರು ಆತು ಯಾರು ಆತು, ಈಗ ಓಟ್ ಅಷ್ಟು ಬಿದ್ದವು ಇಷ್ಟು ಬಿದ್ದವು, ಓಟಿನ ಮೇಲೆ ಡಿಪೆಂಡ್ ರೀ. ಎಲ್ಲಿ ಓಟ್ ಹೆಚ್ಚಿಗೆ ಕೊಡ್ತಾರೆ ಅಲ್ಲಿ ಮಾಡೋದು, ಓಟ್ ಎಲ್ಲಿ ಕಮ್ಮಿ ಕೊಡ್ತಾರೆ ಇಲ್ಲಿ ಇಲ್ಲಿ ಈ ಥರ ನಮ್ಮ ಇದರಲ್ಲಿ ನಡೆದವು. ಆದರೆ ಈ ಕ್ರಮೇಣ ನಡಿಬಾರ್ದು ಮುಂದಿಂದಾದ್ರೆ. ಇದನ್ನು ನಾವು ಅದನ್ನ ಹೇಳಿದೇವೆ ಎಲ್ಲರಿಗೂ. ಇದನ್ನು.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.